ಪಿತೃಪಕ್ಷದಲ್ಲಿ ತರ್ಪಣಾದಿಗಳ ಮಹತ್ವ. ಗರುಡ ಪುರಾಣದಲ್ಲಿ ಭಗವಂತನು ನುಡಿಯುತ್ತಾನೆ, ಯಾವನು ಪುತ್ ಎಂಬ ನರಕದಿಂದ ಪಿತೃಗಳನ್ನು ಪಾರು ಮಾಡುತ್ತಾನೋ ಅವನೇ ಪುತ್ರ. ಆದುದರಿಂದ ಮಗನು ಪಿತೃಗಳಿಗೆ ಶ್ರಾದ್ದ, ತರ್ಪಣ ಹಾಗೂ ದಾನಗಳನ್ನು ಮಾಡಿ ತಮ್ಮ ಋಣ ತೀರಿಸಲೇಬೇಕು. ಕಾಲ. ಇಂತಹ ವಿಶೇಷ ಕರ್ತವ್ಯವನ್ನು ಪಾಲಿಸಬೇಕಾದ ಸಂದರ್ಭದಲ್ಲಿ ಗಮನಿಸಬೇಕಾದ ಅಂಶ ಕಾಲ. ಯಾವ ಕಾಲದಲ್ಲಿ ಪಿತೃಗಳಿಗೆ ಸದ್ಗತಿ ನೀಡುವ ಕಾರ್ಯಗಳನ್ನು ಮಾಡಬೇಕು? ಸಾಮಾನ್ಯವಾಗಿ ವಾರ್ಷಿಕ ಶ್ರಾದ್ದ ಅಂದರೆ ಮೃತರ ಶ್ರಾದ್ದವನ್ನು ಅವರ ಮೃತ ಮಾಸದ ಆ ತಿಥಿಯಂದು ಪಿಂಡಗಳನ್ನು ಸಮರ್ಪಿಸಿ ಆಚರಿಸುತ್ತಾರೆ. ಆದರೆ ಅಂತಹ ಸಮಯದಲ್ಲಿ ಶ್ರಾದ್ದ ಮಾಡುವವರು ಪಿತೃ ಪಿತಾಮಹ ಪ್ರಪಿತಾಮಹ ಅಂದರೆ ತಂದೆ, ಅಜ್ಜ ಹಾಗೂ ಮುತ್ತಜ್ಜನಿಗೆ ಅಥವಾ ತಾಯಿ, ಅಜ್ಜಿ ಹಾಗೂ ಮುತ್ತಜ್ಜಿಗೆ ಪಿಂಡಾದಿಗಳನ್ನಿಟ್ಟು ಶ್ರಾದ್ದ ಮಾಡುತ್ತಾರೆ. ಆದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಮಾತ್ರ ಕುಟುಂಬದಲ್ಲಿ ಮೃತರಾದ ಪ್ರತಿಯೊಬ್ಬರಿಗೂ ಪಿಂಡವನ್ನು ತರ್ಪಣಗಳನ್ನು ಕೊಡಬೇಕು. ಕಾರಣ, ಮಾಸಗಳಲ್ಲಿ ಅತ್ಯಂತ ಭದ್ರ ಮಾಸ ಎಂದು ಕರೆಯಲ್ಪಡುವುದು ಈ ಭಾದ್ರಪದ. ಅದರಲ್ಲಿಯೂ ಕೃಷ್ಣ ಪಕ್ಷ ಪ್ರಾರಂಭಗೊಳ್ಳುವುದು ಸಾಮಾನ್ಯವಾಗಿ ಉತ್ತರಾಭಾದ್ರ ನಕ್ಷತ್ರದಿಂದ. ಅಂದರೆ ಮನುಷ್ಯ ಜನ್ಮ ಮುಗಿಸಿದ ಉತ್ತರದಲ್ಲಿ ಆ ಆತ್ಮಕ್ಕೆ ಶಾಶ್ವತ ಭದ್ರಸ್ಥಾನವನ್ನು ಪಿತೃಲೋಕದಲ್ಲಿ ಸ್ಥಾಪಿಸಲು ಹಾಗೂ ಅವರಿಗೆ ತರ್ಪಣಾದಿಗಳನ್ನು ಕೊಟ್ಟು ಶುಭವನ್ನು ಪಡೆಯಲು ಈ ಪಕ್ಷ ಸೂಕ್ತ ಸಮಯ. ವರ್ಷಕ್ಕೊಮ್ಮೆ ಏಕೆ ಎಂಬುದು ಸಾಮಾನ್ಯರ ಅನುಮಾನ. ಶಾಸನಗಳ ಪ್ರಕಾರ ಭೂಲೋಕದಲ್ಲಿ ವಾಸ ಮಾಡುವ ನಮ್ಮ ಒಂದು ವರ್ಷ ಪಿತೃಲೋಕದವರಿಗೆ ಒಂದು ದಿವಸ. ಹೀಗಾಗಿ ವರ್ಷಕ್ಕೊಮ್ಮೆ ಪಿತೃಪಕ್ಷದಲ್ಲಿ ಪೂರ್ವಿಕರನ್ನು ಆರಾಧಿಸಿದರೆ ಪ್ರತಿದಿನ ಪಿತೃಗಳನ್ನು ಆರಾಧಿಸಿದಂತೆ. ಇನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿಯೇ ಏಕೆ? ನಿರ್ಣಯ ಸಿಂಧು ಗ್ರಂಥದಲ್ಲಿ ತಿಳಿಸಿದಂತೆ ಆಷಾಢ ಮಾಸದ ಹುಣ್ಣಿಮೆಯ ನಂತರ ಐದನೆಯ ಪಕ್ಷದಲ್ಲಿ ಪಿತೃಗಳು ಪ್ರತಿದಿನ ಅನ್ನ ಹಾಗೂ ನೀರನ್ನು ಬಯಸುತ್ತಾರೆ. ಇಲ್ಲಿ ಪಕ್ಷ ಎಂದರೆ ಹದಿನೈದು ತಿಥಿಗಳು. ಅಲ್ಲಿಗೆ ಆಷಾಢ ಮಾಸದ ಹುಣ್ಣಿಮೆಯ ನಂತರ ಐದನೆಯ ಪಕ್ಷ ಈ ಭಾದ್ರಪದ ಪ ಕೃಷ್ಣ ಪಕ್ಷ. ಆದುದರಿಂದ ಈ ಪಕ್ಷವನ್ನು ಪಿತೃಪಕ್ಷ ಎಂದು ಕರೆದಿದ್ದಾರೆ. ಆದುದರಿಂದ ಪಿತೃಗಳನ್ನು ತೃಪ್ತಿಪಡಿಸಲು ಅವರು ಬಯಸುವ ಅನ್ನವನ್ನು ಪಿಂಡಗಳ ಸಮರ್ಪಣೆ ಮೂಲಕ ಹಾಗೂ ಅವರು ಬಯಸುವ ನೀರನ್ನು ತರ್ಪಣಗಳ ಮೂಲಕ ನೀಡಿ ಪಿತೃಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಕಾಕಭುಶುಂಡಿ ಮತ್ತು ಪಿತೃಪಕ್ಷದ ರಹಸ್ಯ. ಕಾಗೆ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಕಾಕಭುಶುಂಡಿ ಭಗವಾನ್ ಶ್ರೀರಾಮನ ಕಟ್ಟಾ ಭಕ್ತರಾಗಿದ್ದರು. ಅವರು ಸಮಯದ ಮಿತಿಯನ್ನು ಮೀರಿ ಹೋಗಬಹುದಾದ ಅದ್ಭುತ ಉಡುಗೊರೆಯನ್ನು ಹೊಂದಿದ್ದರು. ಅವರು ಹಿಂದಿನ ಮತ್ತು ಭವಿಷ್ಯದ ಘಟನೆಗಳನ್ನು ನೋಡಬಹುದು.
ಮತ್ತು ಸಮಯದ ಸೃಷ್ಟಿ ಮತ್ತು ವಿನಾಶದ ಚಕ್ರಗಳನ್ನು ಅರ್ಥಮಾಡಿಕೊಳ್ಳಬಹುದು. ಅದಕ್ಕಾಗಿಯೇ ಅವರು ಮಹಾಭಾರತವನ್ನು ಹನ್ನೊಂದು ಬಾರಿ ಮತ್ತು ರಾಮಾಯಣವನ್ನು ಹದಿನಾರು ಬಾರಿ ನೋಡಿದ್ದಾರೆ. ಅದೂ ಕೂಡ ವಾಲ್ಮೀಕಿ ಮತ್ತು ವೇದವ್ಯಾಸ ಬರೆದಿದ್ದಾರೆ. ಕಾಕ್ಭುಶುಂಡಿಯು ತಮ್ಮ ಹಿಂದಿನ ಜನ್ಮದಲ್ಲಿ ಶಿವಭಕ್ತ ಶೂದ್ರ ಕುಟುಂಬದಲ್ಲಿ ಜನಿಸಿದನು. ಆದರೆ ಅವನ ಅಹಂಕಾರ ಮತ್ತು ದೇವತೆಗಳ ಅಪಹಾಸ್ಯದಿಂದಾಗಿ ಲೋಮೇಶ ಋಷಿ ಅವನನ್ನು ಶಾಪ ನೀಡಿ ಕಾಗೆಯನ್ನಾಗಿ ಮಾಡಿದನು. ಅಂದಿನಿಂದ ಅವನು ತನ್ನ ಇಡೀ ಜೀವನವನ್ನು ಕಾಗೆಯಂತೆ ಬದುಕಿದನು. ಮೇಘನಾಥನು ಶ್ರೀರಾಮನನ್ನು ಹಾವಿನ ಕುಣಿಕೆಯಿಂದ ಕಟ್ಟಿಹಾಕಿದಾಗ ಗರುಡನು ಅವನನ್ನು ಬಿಡಿಸಿದನು. ಆದರೆ ಶ್ರೀರಾಮನು ಈ ಬಂಧನದಲ್ಲಿ ಸಿಲುಕಿದಾಗ ಗರುಡನು ಅವನು ದೇವರೇ ಎಂದು ಅನುಮಾನಿಸಿದನು. ದೇವರ್ಷಿ ನಾರದರು ಮತ್ತು ಬ್ರಹ್ಮರು ಗರುಡನನ್ನು ಶಿವನ ಬಳಿಗೆ ಕಳುಹಿಸಿದರು. ಆಮೇಲೆ ಅವರು ಕಾಕ್ಭುಶುಂಡಿಗೆ ಹೋಗಲು ಸಲಹೆ ನೀಡಿದರು. ಶ್ರೀರಾಮನ ಪವಿತ್ರ ಕಥೆಯನ್ನು ಹೇಳುವ ಮೂಲಕ ವಾಗ್ ಕಾಕ್ಭುಶುಂಡಿ ಗರುಡನ ಅನುಮಾನವನ್ನು ನಿವಾರಿಸಿದರು. ಅವನ ಕಥೆಯು ಶ್ರೀರಾಮನು ಕೇವಲ ದೇವರಲ್ಲ, ಆದರೆ ನಿಜವಾದ ಧರ್ಮ ಮತ್ತು ಸಹಾನುಭೂತಿಯ ಸಂಕೇತವೆಂದು ಗರುಡನಿಗೆ ಅರಿವಾಯಿತು. ಹಿಂದೂ ಧರ್ಮದಲ್ಲಿ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಆಹಾರ ನೀಡುವ ಸಂಪ್ರದಾಯವು ಕಾಕ್ಭುಶುಂಡಿ ಅವರ ಕಾರಣದಿಂದಾಗಿ ಬಂದಿದೆ. ಅವುಗಳ ಮೂಲಕ ಈ ಆಹಾರವು ನಮ್ಮ ಪೂರ್ವಜರನ್ನು ತಲುಪುತ್ತದೆ ಎಂದು ನಂಬಲಾಗಿದೆ. ಈ ಸಂಪ್ರದಾಯವು ಹಿಂದೂ ಧರ್ಮದ ಆಳ ಮತ್ತು ಅನನ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ಇಂದು ಕೆಲವರು ಈ ಸಂಪ್ರದಾಯವನ್ನು ಅರ್ಥಮಾಡಿಕೊಳ್ಳದೆ ಅಪಹಾಸ್ಯ ಮಾಡುತ್ತಾರೆ. ಆದರೆ ಹಿಂದೂ ಧರ್ಮದ ಪ್ರತಿಯೊಂದು ಸಂಪ್ರದಾಯಕ್ಕೂ ಆಳವಾದ ಅರ್ಥವಿದೆ. ಇದು ನಮ್ಮ ಸಂಸ್ಕೃತಿ ಮತ್ತು ನಂಬಿಕೆಯ ಭಾಗವಾಗಿದೆ. ಅಪಹಾಸ್ಯವು ಅಜ್ಞಾನದ ಸಂಕೇತವಾಗಿದೆ. ಇಂಗ್ಲಿಷ್ನ ಗುಲಾಮಗಿರಿಯಿಂದ ಮಧ್ಯಮ ವರ್ಗದವರು ತಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ಸಹ ತಿಳಿಯಲಾಗದಷ್ಟು ಇಂಗ್ಲಿಷನ್ನು ಅಪ್ಪಿಕೊಂಡರು. ಈಗ ಆಧುನಿಕ ಭಾರತದಲ್ಲಿ ಅವರ ಮಾತೃಭಾಷೆ ಇಂಗ್ಲಿಷ್ ಆಗಿರುವ ಪೀಳಿಗೆಯು ಅಭಿವೃದ್ಧಿಗೊಂಡಿದೆ. ಅವರೆಲ್ಲ ಹೇಗೆ ಧರ್ಮಗ್ರಂಥಗಳನ್ನು ಕಲಿಸಲು ಸಾಧ್ಯವಾಗುತ್ತದೆ ಸ್ವಾಮಿ? ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಚಾನಲಿನ ಹಳೆಯ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.